ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ MLaxman ಸರ್ ಇದ್ದಾರೆ ನಮ್ಮ ಜೊತೆ. ಅವರು ಈಗ ಆಲ್ರೆಡಿ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರ ಹೇಗಿದೆ ಅನ್ನೋದನ್ನು ಅವ್ರ ಜೊತೆ ಮಾತಾಡೋಣ ಬನ್ನಿ ಸರ್. ನಮಸ್ತೆ. ಪ್ರಚಾರ
ನಾವು ಪ್ರಚಾರ ಶುರು ಮಾಡಿ ಆಗಲೇ ಒಂದು ತಿಂಗಳಾಯಿತು. ಇವತ್ತು ನಮ್ಮ ವಕೀಲರ ಸಂಘದಿಂದ ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಜನರು, ಪ್ರಮುಖವಾಗಿ ವಕೀಲರು, ಬುದ್ಧಿಜೀವಿಗಳು, ಸುಮಾರು ವಕೀಲರು ನನಗೆ ಹೇಳಿದ್ದೇನು ಅಂದರೆ, ಪಾರ್ಲಿಮೆಂಟ್ಗೆ ಹೋಗಿ ಸೈನ್ ಮಾಡಿ T A D A collect ಮಾಡ್ಕೊಂಡು ಬರುವಂಥ ವ್ಯಕ್ತಿಗಳು ಬೇಡ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ, ಲೋಕಸಭಾ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಎಫೆಕ್ಟಿವ್ ಆಗಿ ವಾದ ಮಂಡನೆ ಮಾಡುವಂಥ ವ್ಯಕ್ತಿ ಬೇಕು. ಅದರಲ್ಲಿ ನಾವು ನಿಮ್ಮನ್ನು ಕಣ್ಣಾರೆ ನೋಡಿದ್ದೀವಿ, ನೀವು ಸೂಕ್ತವಾದ ಅಭ್ಯರ್ಥಿ, ನಿಮಗೆ ನಾವು ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ನಿಮಗೆ ಬೆಂಬಲವನ್ನು ಕೊಡ್ತೀವಿ ಅಂತ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಭಾಳ ತೃಪ್ತಿದಾಯಕವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ನಾಯಕರುಗಳು, ಇಲ್ಲಿನ ಎಂಟು ಕ್ಷೇತ್ರದ ಎಮ್ ಎಲ್ ಎಗಳು, ನಮ್ಮ ಪಕ್ಷದಿಂದ ಸೋತಿರುವಂಥ ಎಮ್ ಎಲ್ ಎಗಳು ಆದಿಯಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಮತ್ತು ಚಾಮರಾಜನಗರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನ ಭಾಳ ಗಂಭೀರವಾಗಿ ನಾವು ಪರಿಗಣಿಸಿದ್ದೇವೆ. ಮುಖ್ಯಮಂತ್ರಿಗಳು ಪ್ರಮುಖವಾಗಿ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಈ ಸರಿ ಬಹುತೇಕ ನಾವು ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನಾನು ಮತದಾರರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ನಮಗೊಂದು ಅವಕಾಶ ಕೊಡಿ. ನಾನು ಒಂದು ಮೂರು ನಾಲ್ಕು ಚುನಾವಣೆಯಲ್ಲಿ ಸೋತಿದ್ದೇನೆ. ಈ ಸರಿ ಮತ್ತೆ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮ ಸೇವೆಯನ್ನು ಮಾಡುವಂಥದ್ದಕ್ಕೆ ನಮಗೊಂದು ಅವಕಾಶವನ್ನು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ದಯಮಾಡಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನನ್ನನ್ನು ಬೆಂಬಲಿಸಿ. ಕಳೆದ ಮೂವತ್ತು ವರ್ಷಗಳಿಂದ ಮೈಸೂರು ನಗರದ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಹೋರಾಟಗಳನ್ನು ನಾವು ಮಾಡ್ಕೊಂಡ್ಬಂದಿದ್ದೀವಿ. ನಾನೇನು ಅಪರಿಚಿತನಲ್ಲ, ಹೊರಗಡೆ ಬಂದಿರುವಂಥ ವ್ಯಕ್ತಿ ಅಲ್ಲ. ಸೊ ಇದ್ದಕ್ಕಿದ್ದಂಗೆ ದಿಢೀರ್ನ ಪಕ್ಷಕ್ಕೆ ಬಂದು ಯಾವುದೋ ಪಕ್ಷಕ್ಕೆ ಸೇರಿಕೊಂಡು ಚುನಾವಣೆ ಎದುರಿಸುವಂಥ ವ್ಯಕ್ತಿ ಅಲ್ಲ. ಪಕ್ಷಕ್ಕಾಗಿ ದುಡಿದಿರುವಂಥ ವ್ಯಕ್ತಿ. ನನ್ನನ್ನು ಗುರುತಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಜಾತ್ಯತೀತವಾಗಿ ನನಗೆ ಬೆಂಬಲವನ್ನು ಕೊಡಬೇಕು. ಸಾವಿರದ ಒಂಬೈನೂರ ನಲವತ್ತು ಎಪ್ಪತ್ತೇಳರ ನಂತರ ಒಕ್ಕಲಿಗ ಸಮುದಾಯಕ್ಕೆ ಕೊಟ್ಟಿರುವಂಥ ಟಿಕೆಟ್ ಕಾಂಗ್ರೆಸ್ ಪಕ್ಷದಲ್ಲಿ ನಲವತ್ತೇಳು ವರ್ಷದ ನಂತರ ನಾನು ಒಕ್ಕಲಿಗ ಸಮುದಾಯದವನಾಗಿರೋದ್ರಿಂದ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಜಾತಿ ಪಟ್ಟಿ ಇಲ್ಲಿ ಹಣೆ ಮೇಲೆ ಅಂಟಿಸ್ಕೊಂಡು ಹೋಗುವಂಥ ವ್ಯಕ್ತಿ ಅಲ್ಲ. ನಾನು ಆ ಸಮುದಾಯಕ್ಕೆ ಸೇರಿದವನು. ದಯಮಾಡಿ ಅವರೂ ಬೆಂಬಲವನ್ನು ಕೊಡಬೇಕು, ಇತರೆ ಸಮುದಾಯದವರು ನನಗೆ ಬೆಂಬಲವನ್ನು ಕೊಡಬೇಕು. ಪಕ್ಷಾತೀತವಾಗಿ ಇಪ್ಪತ್ತೊಂದು ಲಕ್ಷ ಮತದಾರರಿಗೆ ನಾನು ರೆಪ್ರೆಸೆಂಟೇಟಿವ್ ಆಗಿರ್ತೀನಿ. ಅಲ್ಲ, ಗೆಲ್ಲೇಬೇಕು ಅಂತಲೇ ತಗೊಂಡಿರೋದು ನಾವು. ಸೀರಿಯಸ್ ತಗೊಂಡಿದ್ದೀವಿ, ಗಂಭೀರವಾಗಿ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದೀನಲ್ಲ. ಬರೀ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಸೀರಿಯಸ್ ತಗೊಂಡಿದ್ದಾರೆ. ನನ್ನ ನಾಮಿನೇಷನ್ ಫೈಲ್ ಮಾಡುವುದಕ್ಕೆ ಇಬ್ಬರು ಬಂದಿದ್ದಾರೆ. ಜಾತ್ಯತೀತವಾಗಿ ಲಕ್ಷ್ಮಣ್ ಅವ್ರನ್ನ ಬೆಂಬಲವನ್ನು ಸೂಚಿಸಬೇಕು ಅಂತಲೇ ಕೇಳ್ತಾ ಇದ್ದಾರೆ ಎಲ್ಲನೂ. ಸೊ ನಾವು ಅಷ್ಟು ಎಲ್ರಿಗೂ ಮತಯಾಚನೆ ಮಾಡ್ತಾ ಇದ್ವಿ. ನಾನು ಒಬ್ಬ ಅಭ್ಯರ್ಥಿಯಾಗಿ ಪ್ರತಿಯೊಂದು ಮನೆಗೂ ಪ್ರತಿಯೊಬ್ಬರನ್ನು ಭೇಟಿ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಊರಿಗೂ ಹೋಗೋಕ್ಕಾಗಲ್ಲ. ಬರೀ ಇನ್ನು ಇಪ್ಪತ್ತೆರಡು ದಿವಸ ಇರೋದು, ಇಪ್ಪತ್ತೆರಡು ಒಳಗಡೆ ಒಳಗಡೆ ಎಲ್ಲೆಲ್ಲಿ ಸಾಧ್ಯವೋ ಅಷ್ಟು ನಾನು ಜನಗಳಿಗೆ ರೀಚ್ ಆಗುವಂಥದ್ದಕ್ಕೆ ಪ್ರಯತ್ನ ಮಾಡ್ತೀನಿ. ತಮ್ಮ ಮೂಲಕ, ತಮ್ಮ ಮೀಡಿಯಾ ಮೂಲಕ ರೀಚ್ ಆಗುವಂಥದ್ದಕ್ಕೂ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ದಯಮಾಡಿ ಸಪೋರ್ಟ್ ಮಾಡಲಿ, ನನಗೊಂದು ಅವಕಾಶ ಕೊಡಿ. ನೂರಾರು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಬಹುತೇಕ ಸಮಸ್ಯೆಗಳು ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದ ಸಂದರ್ಭದಲ್ಲಿ ಬರೀ ಮೈಸೂರು ನಗರದ ಅಭಿವೃದ್ಧಿಗೆ ಮೂರು ಸಾವಿರದ ಎಂಟುನೂರು ಕೋಟಿ ಕೊಟ್ಟವ್ರೆ. ಇವತ್ತೇನಾದರೂ ಮೈಸೂರಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿಗಳಾಗಿದ್ದಾವೆ ಅಂದರೆ ಆಸ್ಪತ್ರೆಗಳಿರ್ಬೋದು, ಎಂಟು ಆಸ್ಪತ್ರೆಗಳನ್ನು ಕೊಟ್ಟಿರುವಂಥದ್ದು. ಜಯದೇವ ಹಾಸ್ಪಿಟ್ಲ್ ಇರ್ಬೋದು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಇರ್ಬೋದು, ಟ್ರಾಮಾ ಸೆಂಟರ್ ಇರ್ಬೋದು, ಕಿದ್ವಾಯ್ ಆಸ್ಪತ್ರೆ ಇರ್ಬೋದು, ಆಯುರ್ವೇದಿಕ್ ಹಾಸ್ಪಿಟ್ಲ್ ಇರ್ಬೋದು, ಯೋಗ ಸೆಂಟರ್ ಇರ್ಬೋದು, ಆ ಥರ ಒಂದು ಹತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದೇ ರೋಡಲ್ಲಿ ನೀವು ಕೆ ಆರ್ ಎಸ್ ರೋಡಲ್ಲಿ ನೋಡಿದ್ರೆ ಹತ್ತು ಆಸ್ಪತ್ರೆಗಳು ಅಕ್ಕಪಕ್ಕ ಅಕ್ಕಪಕ್ಕ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತು ಸಾಮಾನ್ಯ ಮನುಷ್ಯ ಹಾರ್ಟ್ ಏನೋ ಸಮಸ್ಯೆ ಆದರೆ ಚಿಕಿತ್ಸೆಗೆ ಒಳಪಡಬೇಕು ಅಂತಂದರೆ ಅದು ಗಗನದ ಗಗನದ ಆಚೆ ಹೋಗಬೇಕಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹೊಲ ಮನೆ ಗದ್ದೆ ಎಲ್ಲ ಮಾರ್ಕೊಬೇಕಾಯ್ತು. ಬರೀ ಫ್ರೀಯಾಗಿ ಅವನಿಗೆ ಆಪ್ರೇಷನ್ ಮಾಡುವಂಥದ್ದು ವ್ಯವಸ್ಥೆ ಕಲ್ಪಿಸಿರುವಂಥದ್ದು ಜಯದೇವ ಹಾಸ್ಪಿಟಲ್ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯನವರು. ವಾರಾಣಸಿ ಕಾಲೇಜು ಮೂರು ಸಾವಿರ ಮಕ್ಕಳು ಹೆಣ್ಣು ಮಕ್ಕಳು ಓದ್ತಾ ಇರುವಂಥ ಹಾಸ್ಟೆಲ್ಲು ಎರಡು ಸಾವಿರ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಈಗ ಮತ್ತೆ ಕಟ್ತಾ ಇದ್ದೀವಿ. ಇನ್ನೂರೈವತ್ತು ಕೋಟಿ ಕೊಟ್ಟರು ಮೊನ್ನೆ. ಸೊ ಮೈಸೂರಿಗೆ ಹತ್ತು ತಿಂಗಳಾದ ಮೇಲೆ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ ಮೈಸೂರು ನಗರದ ಅಭಿವೃದ್ಧಿಗೆ ಒಂದು ಸಾವಿರ ಒಂದು ಸಾವಿರದ ಐನೂರು ಕೋಟಿ ಕೊಟ್ಟವರು ಬರೀ ಹತ್ತು ತಿಂಗಳಿಗೆ. ಹಿಂದಿದ್ದ ಸರ್ಕಾರ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಇದು ಜೆ ಡಿ ಎಸ್ನವರು ಎಷ್ಟು ರೂಪಾಯಿ ಕೊಟ್ಟರು ದಯಮಾಡಿ ಹೇಳಿ ಅವರು. ಬರೀ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆ ತಗೊಂಬಂದು ಸಮುದಾಯದ ನಡುವೆ ಜಗಳ ತಂದಿಟ್ಟು ಬೆಂಕಿಗಡ್ಡಿ ಗಿರಿ ಹಚ್ಚಿ ಬೆಂಕಿ ಹಚ್ಚಿಸ್ಬಿಟ್ಟು ಅದ್ರ ಮೇಲೆ ಸ ರೊಟ್ಟಿ ಸುಟ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ರು ಹಿಂದಿನ ಸಂಸದರು ಮತ್ತು ಬಿ ಜೆ ಪಿಯವರು. ನಾವು ಯೋಜನೆಗಳನ್ನು ಕೊಟ್ಟು ಅದು ಬಾ ಪ್ರಮುಖವಾಗಿ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು ಶೇಕಡ ತೊಂಬತ್ನಾಲ್ಕರ ಅಷ್ಟು ಜನಕ್ಕೆ ಐದು ಗ್ಯಾರಂಟಿಗಳಲ್ಲಿ ಒಂದಲ್ಲ ಒಂದು ಗ್ಯಾರಂಟಿ ಮನೆಗೆ ತಲುಪ್ತಾ ಇದೆ. ಅದಕ್ಕಾದ ಕೃತಜ್ಞತೆ ಇರಬೇಕು ಮತದಾರರಲ್ಲಿ. ಸೊ ಅದರಿಂದ ದಯಮಾಡಿ ನಮ್ಮನ್ನು ಬೆಂಬಲಿಸಿ, ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಬೇಕಲ್ವಾ, ಮಾಧ್ಯಮದ ಮುಂದೆ ಬಂದು ಅರ್ಚ್ಕೊಂಡು ಸುಮ್ಮನೆ ಬಾಯಿಗೆ ಬಂದಂಗೆ ಬೈದ್ಕೊಂಡು ಅವ್ರಿವ್ರನ್ನ ಬೈಕೊಂಡು ಹೋಗುವಂಥ ಕೆಲಸ ನಾನು ಮಾಡಲ್ಲ. ನೂರಕ್ಕೆ ನೂರಷ್ಟು ಈ ಅಭ್ಯರ್ಥಿ ನಾವು ಕೊಟ್ಟ ಮತ ಪರವಾಗಿಲ್ಲಪ್ಪ, ನಾವು ಕೊಟ್ಟಿದ್ದು ಸಾರ್ಥಕ ಆಯಿತು ಅನ್ನುವಂಥದ್ದು ಅನ್ಕೊಬೇಕು. ಆ ರೀತಿಯಲ್ಲಿ ಕೆಲಸ ಮಾಡ್ತೀವಿ ನಾವು. ಹೌದು, ನಾನು ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಟೀ ಕುಡಿತೀನಿ ಇಲ್ಲಿ. ನಾನು ಕೇಳುವಂಥದ್ದಿಷ್ಟೇ ಮತದಾರರಲ್ಲಿ, ನಮ್ಮ ಎದುರಾಳಿ ಬಿ ಜೆ ಪಿ ಅಭ್ಯರ್ಥಿ ಇಪ್ಪತ್ತಾರನೇ ತಾರೀಕುವರೆಗೂ ಅಷ್ಟೇ ಬೀದಿಲಿರ್ತಾರೆ. ಇಪ್ಪತ್ತಾರರ ನಂತರ ಎಲ್ಲಿರ್ತಾರೆ ಅವರು ಅನ್ನುವಂಥದ್ದು ಯೋಚನೆ ಮಾಡಬೇಕು. ನಾನು ಇವಾಗಲೂ ಅಷ್ಟೇ ಇಪ್ಪತ್ತಾರ ನಂತರನೂ ಫುಟ್ಪಾತಲ್ಲಿ ರೋಡಲ್ಲೇ ಇರ್ತೀನಿ. ಟ್ವೆಂಟಿ ಫೋರ್ ಬಾರ್ ಸೆವೆನು ನನಗೆ ಎಲ್ರಿಗೂ ಸಿಗ್ತೀನಿ. ಸೊ ನಿಮಗೆ ಈಸಿಯಾಗಿ ಸಿಗುವಂಥ ವ್ಯಕ್ತಿ ಬೇಕಾ, ಇಲ್ಲ ಅರಮನೆ ಒಳಗಡೆ ನೂರು ರೂಪಾಯಿ ಟಿಕೆಟ್ ಕೊಟ್ಟು ಹೋಗಿ ಅಲ್ಲಿ ಆಮೇಲೆ ಮತ್ತೆ ಫ್ರೀ ಎಂಟ್ರೆನ್ಸ್ ತಗೊಳ್ಳುವಂಥ ಕೆಲಸ ಮಾಡಬೇಕಾ ಅನ್ನುವಂಥದ್ದು ಯೋಚನೆ ಮಾಡಲಿ ಅವರು. Yes, thank you.
ಇದಿಷ್ಟು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಅವರ ಮಾತು. ಮುಖ್ಯವಾಗಿ ಈ ಬಾರಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಗಂಭೀರವಾಗಿ ಪರಿಗಣಿಸಿದೆ. ಈ ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಆಲಯ ಎರಡು ಬಾರಿ ಕೂಡ ಮೈಸೂರಿನಲ್ಲಿ ವಾಸ್ತವ್ಯ ಪ್ರಚಾರ ಮಾಡಿದ್ದಾರೆ, ಇನ್ನೊಂದು ಬಾರಿ ಕೂಡ ಬರ್ತಾರೆ. ಆ ಮೂಲಕವಾಗಿ ಒಂದು ಸಾಮಾನ್ಯ ಮನುಷ್ಯನನ್ನು ರಾಜ್ಯದ ವಿರುದ್ಧ ಗೆಲ್ಲಿಸುವಂಥ ಕೆಲಸವನ್ನು ಇಲ್ಲಿ ಮತದಾರರು ಮಾಡ್ತಾರೆ ಅಂತೇಳಿ ತಮ್ಮ ಸಂದರ್ಶನದಲ್ಲಿ ವಿವರಿಸಿದ್ದಾರೆ. Mahesh, E T V Bharat, Mysuru.